ನಮ್ಮ ದೇವರು ಯಾಕೆ ನಮಗೆ ವರಗಳನ್ನ ಕೊಡೋದಿಲ್ಲ ಅನ್ನೋದಾದ್ರೆ ಈ ವಿಡಿಯೋ ನೋಡಿ. ದೇವ್ರ ಮುಂದೆ ರೀಲ್ಸು, ಟ್ರೋಲ್ಸು, ದೇವರ ಮನೆ ಮುಂದೆ, ಮನೆಯಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ಯಾರೋ ಮಾಡ್ತಾ ಇರೋದು. ದೇವರು ಅಂದ್ರೆ ಒಂದು ಭಯ ಭಕ್ತಿ ಅನ್ನೋದಿಲ್ಲ ಇತ್ತು. ಈಗ ಎಲ್ಲಿದೆ ಭಯ ಭಕ್ತಿ? ಹೋಯ್ತು ಭಯ ಭಕ್ತಿ ಅಲ್ಲ. ರೀಲ್ಸು ಟ್ರೋಲ್ಸ್ ಮುಂದೆ ದೇವ್ರು ಏನಕ್ಕೂ ಇಲ್ಲ. ದೇವ್ರು ಇದನ್ನ ಸುಮ್ಮನೆ ಆಚಾರಕ್ಕೆ ತೋರಿಸ್ಕೊಳಕ್ಕೆ, ಯಾರೋ ಒಬ್ರಿಗೆ ಆಡಂಬರಕ್ಕೆ ತೋರಿಸ್ಕೊಳ್ಳೋದಕ್ಕಷ್ಟೇ. ಅದನ್ನು ಬಿಟ್ರೆ ದೇವ್ರು ನೋಡಿ ಯಾವ ತರ ದೇವ್ರ ಮುಂದೆ ಆಡ್ತಾ ಇದಾರೆ ಅಂದ್ರೆ, ಇದನ್ನ ನೋಡಿ ದೇವರೇ ಓಡೋಗ್ಬಿಡ್ಬೇಕು ಈ ಅಮ್ಮ ಆಡ್ತಾ ಇರೋ ಡ್ಯಾನ್ಸ್ ನೋಡಿ. ಆ ಮಟ್ಟಕ್ಕೆ ಬದಲಾಗ್ತಾ ಇದೆ ಸಂಸ್ಕೃತಿ. ಇದನ್ನ ಕೇಳಿ ಮನೇಲಿ ಮಕ್ಕಳಿಗೆ ಯಾರು ಇಲ್ಲ, ಅದು ಪ್ರಾಬ್ಲಮ್ ಹೇಳಿ. ಎಲ್ಲಿ ನೋಡಿದ್ರು ದೇವಸ್ಥಾನ ಸಿಕ್ತಾ ಒಂದ್ ರೀಲ್ ಮಾಡು, ಒಂದ್ ಟ್ರೋಲ್ ಮಾಡು, ಎರಡು ಸೆಲ್ಫಿ ಹೊಡ್ಕೋ. ಇವನ್ ಚಿಕ್ಕಬಳ್ಳಾಪುರದಲ್ಲಿರುವಂತ ಇಶಾ ಫೌಂಡೇಶನ್ ಮಾಡಿರುವಂತ ದೊಡ್ಡ ಶಿವನ್ ಪ್ರತಿಮೆ ಮುಂದೆ ನಿಂತ್ಕೊಂಡು ಎಲ್ಲಾ ರೀಲ್ಸ್ ಮಾಡೋರೆ. ದೇವರಿಗೆ ಅಂದ್ರೆ ಒಂದು ಮರ್ಯಾದೆ ಇರ್ತಾ ಇತ್ತು. ಹಿಂದೂ ಧರ್ಮದಲ್ಲಿ ಮೇನ್ ಆಗಿ ದೇವರು ಅಂದ್ರೆ ಮರ್ಯಾದೆನೇ ಹೊರಟೋಗಿದೆ. ಬೇರೆ ದೇವಸ್ಥಾನಗಳಲ್ಲಿ ಬೇರೆ ಧರ್ಮದಲ್ಲಿ ಇದನ್ನ ಮಾಡ್ತಾರ ಎಲ್ಲಾದ್ರೂ ಒಂದ್ಸಲ ನೋಡ್ಬಿಡಿ. ಇಸ್ಲಾಮಿಕ್ ಧರ್ಮಕ್ಕೆ ಹೋಗಿ ನೋಡಿ, ಇಲ್ಲ ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗಿ ನೋಡಿ, ಜೈನ್ ಧರ್ಮಕ್ಕೆ ಹೋಗಿ ನೋಡಿ. ಈ ತರ ಯಾರಾದ್ರೂ ಮಾಡ್ಬಿಟ್ರೆ ಮನೇಲಿ ಇರೋದೆಲ್ಲ ಎತ್ಕೊ ಬಂದು ಮಕ್ಕಳ ಮೇಲೆ ಹೊಡೆದು ಬಿಸಾಕ್ತಾರೆ. ಒಬ್ರು ಈ ತರ ಫೋಟೋ ಹಾಕ್ಬಿಟ್ರು ಸಾಕು, ಆ ಧರ್ಮದಿಂದನೇ ಬಹಿಷ್ಕಾರ ಹಾಕ್ಬಿಡ್ತಾರೆ. ನಮ್ಮಲ್ಲಿ ಇದಿಲ್ಲ ಬಿಡಿ, ಹಿಂದೂ ಧರ್ಮದಲ್ಲಿ ಯಾಕೆ ಈ ತರ? ಹಿಂದೂಗಳು ದೇವರನ್ನ ಯಾವ ರೀತಿ ನೋಡ್ತಾ ಇದ್ದಾರೆ ಅಂತ ಅನ್ಸೋದಿಲ್ವಾ? ಒಂದ್ಸಲ ಯೋಚನೆ ಮಾಡಿ. ಹಿಂದೂಗಳು ದೇವರಿಗೆ ಒಂದು ಬೆಲೆ ಕೊಡ್ತಾರೆ. ಸನಾತನ ಬೆಳೆದಿದ್ದೇ ಹಿಂದೂ ಧರ್ಮದಿಂದ ಅಂತ ಒಂದೊಂದು ಕಡೆ ಮಾತಾಡ್ತಾ ಇರ್ತೀವಿ. ಸನಾತನಿಗೆ ಹೆಸರಿರೋದೇ ಈಗ ಹಿಂದೂ ಧರ್ಮದಿಂದ ಅಂತ. ಹಿಂದೂ ಧರ್ಮದಲ್ಲಿ ಯಾಕೆ ಈ ತರ? ಇದು ಅಂತ ಅಲ್ಲ, ಹಿಂದೂ ಧರ್ಮದಲ್ಲಿ ದೇವರುಗಳನ್ನ ಕಾಲ್ ಕಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬೇರೆ ಧರ್ಮದಲ್ಲಿ ಎಲ್ಲಾದ್ರೂ ನೋಡಿದೀವ ನಾವ್ ಈ ತರ ಮಾಡೋದನ್ನ? ಅಲ್ಲಿ ನಮ್ಮ ಧರ್ಮದಲ್ಲಿ ಏನ್ ಮಾಡ್ತೀವಿ, ದೇವ್ರ ಫೋಟೋಗಳು 108 ಇದಾವೆ, ತಗೊಂಡ್ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ಒಂಚೂರು ಹೊಡೆದೈತಾ ತಗೊಂಡೋಗಿ ಯಾವ್ದಾದ್ರು ದೇವಸ್ಥಾನದ ಮುಂದೆ ಬಿಸಾಕ್ ಬಂದ್ಬಿಡ್ತೀವಿ, ಅದಕ್ಕೆ ಬೆಲೆ ಇಲ್ವಾ? ಆ ತರ ಮಾಡೋದಿದ್ರೆ ದೇವ್ರ ಪೂಜೆ ಯಾಕೆ ಮಾಡ್ಬೇಕು? ಒಂದ್ಸಲ ಯೋಚನೆ ಮಾಡಿ. ಸುಮ್ಮನೆ ದೇವ್ರು ದೇವ್ರು ಅಂತ ಆಚಾರಕ್ಕೆ ಆಡಂಬರಕ್ಕೆ ಹೇಳೋದಲ್ಲ. ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಅದು ಮಾಡ್ತೀವಿ ಇದು ಮಾಡ್ತೀವಿ ತೋರಿಸ್ಕೊಳ್ಳೋದಲ್ಲ. ಹೋಮ ಮಾಡಿದ್ವಿ, ಪೂಜೆ ಮಾಡಿದ್ವಿ, ಏನ್ ಯೂಸು ಅದರಿಂದ? ಈ ತರ ದೇವ್ರ ಪೂಜೆ ಮಾಡೋದ್ರಿಂದ ಒಂದ್ಸಲ ಯೋಚನೆ ಮಾಡಿ. ಬೇರೆ ಬೇರೆ ಧರ್ಮ ನೋಡಿ ನಾವು ಕಲ್ತ್ಕೋಬೇಕಾಗಿದೆ. ಹಿಂದೂ ಧರ್ಮದಲ್ಲಿ ಮೂರ್ಖತ್ವ ಜಾಸ್ತಿ ಆಗಿದೆ. ಮೂರ್ಖರನ್ನ ಮಾಡ್ತಾ ಇದ್ದಾರೆ, ದಡ್ರನ್ನ ಮಾಡ್ತಾ ಇದ್ದಾರೆ. ಹಿಂದೂಗಳು ಇರೋದ್ರಲ್ಲಿ ಅರ್ಧಕ್ಕರ್ಧ ಜನ ಮೂರ್ಖರೇ ಆಗಿ ಬದುಕ್ತಾ ಇದ್ದೀವಿ. ಬೇರೆ ಧರ್ಮದಲ್ಲಿ ಯಾರಾದ್ರೂ ದೇವರ ಮುಂದೆ ಈ ತರ ಮಾಡಿದ್ರೆ ಏನಾಗುತ್ತೆ ಪರಿಸ್ಥಿತಿ? ನಮ್ಮಲ್ಲಿ ಏನೂ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಇಷ್ಟ ಬಂದಂಗೆ ಕುಣ್ಕೊಳ್ಳಿ, ಅದೇ ಆಗಿರೋದು. ಹಿಂದೂ ಧರ್ಮ ಅಂದ್ರೆ ಯಾವ ಮಟ್ಟಕ್ಕಿತ್ತು? ಬೇರೆ ದೇಶದವ್ರು ಬಂದು ನಮ್ಮನ್ನ ಫಾಲೋ ಮಾಡ್ತಾ ಇದ್ರು, ಸಂಸ್ಕೃತಿನ ಫಾಲೋ ಮಾಡ್ತಾ ಇದ್ರು. ಇವತ್ತಿನ ಪರಿಸ್ಥಿತಿ ಯಾವ ತರ ಇದೆ? ದೇವರುಗಳು ಅಂದ್ರೆ ಆಟದ ಬೊಂಬೆಗಳು ಅನ್ನೋಗಾಗಿದೆ. ರಸ್ತೆ ರಸ್ತೆನಲ್ಲಿ ದೇವ್ರ ವಿಗ್ರಹಗಳು, ಗೋಡೆ ಮೇಲೆ ನೋಡಿ ದೇವ್ರ ಫೋಟೋ, ಇಲ್ಲಿ ಉಚ್ಚೆ ಬೇಡಿ ಅಂತ ಹಾಕೋದಕ್ಕೂ ಒಂದು ದೇವ್ರ ಫೋಟೋ ಇಟ್ಬಿಟ್ಟಿರ್ತಾರೆ.
ಅಂದ್ರೆ ಯಾವ ಮಟ್ಟಕ್ಕೆ ದೇವರನ್ನ ಇಳಿಸ್ಬಿಟ್ಟಿದ್ದಾರೆ ಹಿಂದೂ ಧರ್ಮದಲ್ಲಿ. ನೀವು ಹೋಗಿ ಬೆಂಗಳೂರು ಅಂತ ಅಲ್ಲ, ಯಾವುದೇ ಊರಿಗೆ ಹೋಗಿ ನೋಡಿ, ಬಾತ್ರೂಮ್ ಮುಂದೆ ದೇವ್ರ ಫೋಟೋ, ಬಾತ್ರೂಮ್ ಒಳಗಡೆ ದೇವ್ರ ಫೋಟೋ, ಹಾಕೊಳ್ಳೋ ಚಡ್ಡಿ ಮೇಲೆ ದೇವ್ರ ಫೋಟೋ ಹಾಕೋಕ್ ಶುರು ಮಾಡ್ಬಿಟ್ಟಿದ್ದಾರೆ. ಇದೇ ನಾವು ಮಾಡ್ತಾ ಇರುವಂತ ದೇವತೆಗಳಿಗೆ ಅವಮಾನ. ಇದಕ್ಕೆ ಅನುಭವಿಸ್ಲೇಬೇಕಾಗತ್ತೆ. ಆದ್ರೂ ಕೂಡ ಒಂದ್ ಅರ್ಥ ಮಾಡ್ಕೊಳ್ಳಿ, ಹಿಂದೂಗಳಷ್ಟು ಮೂರ್ಖರು ಇನ್ನೊಬ್ರಿಲ್ಲ ಅಂತಾನೆ ಅನ್ಕೋಬೇಕು. ಬೇರೆ ಧರ್ಮದಲ್ಲಿ ಯಾವ್ದಾದ್ರು ಈ ತರದ್ ಫಾಲೋ ಮಾಡ್ತಾರ? ಅವರ ದೇವ್ರಗಳ ಫೋಟೋಗಳನ್ನ ತಗೊಬಂದು ಎಲ್ಲಾದ್ರೂ ಬಾತ್ರೂಮ್ಗಳ ಮುಂದೆ ಅಂಟಿಸ್ತಾರ? ಇಲ್ಲ. ಅದಕ್ಕೊಂದು ವ್ಯಾಲ್ಯೂ ಕೊಡ್ತಾರೆ, ವ್ಯಾಲ್ಯೂ ಇದೆ. ನಮ್ಮಲ್ಲ ವ್ಯಾಲ್ಯೂ ಕೊಡ್ತಾ ಇಲ್ಲ. ನಾವು ದೇವತೆಗಳಿಗೆ ಸುಮ್ನೆ ಮಾತಾಡ್ತೀವಿ, ನಮ್ದು ದೊಡ್ಡದು, ಆ ಸಂಸ್ಕೃತಿ ದೊಡ್ಡದು ಅಂತ ಮಾತಾಡೋದನ್ನ ಫಾಲೋ ಮಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಯಾರೋ ಈ ತರ ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ ಕೇಳೋದಕ್ಕೂ ಇಷ್ಟಪಡೋದಿಲ್ಲ ನಮ್ಮಲ್ಲಿ. ಅದು ನಮ್ಮ ಪ್ರಾಬ್ಲಮ್ಮು. ಕೇಳೋದನ್ನ ಶುರು ಮಾಡಿ, ಆದಷ್ಟು ಫಾಲೋ ಮಾಡ್ತೀವಾ, ನಮ್ಮ ಧರ್ಮಕ್ಕೋಸ್ಕರ ಮಾಡ್ತೀವಾ, ನಮ್ಮ ಧರ್ಮನ ಉಳಿಸ್ಬೇಕು ಅಂತ ಇದೀವಾ, ಅದನ್ನ ಬೆಳೆಸ್ಬೇಕು ಅಂತ ಇದೀವಾ, ಆಚರಣೆಗಳನ್ನ ಸರಿಯಾಗಿ ಫಾಲೋ ಮಾಡೋದನ್ನ ಕಲ್ತ್ಕೊಳ್ಳೋಣ. ಬೇರೆ ಧರ್ಮದಲ್ಲಿ ಮಾಡ್ತಾ ಇದಾರೆ ಪರವಾಗಿಲ್ಲ, ಅವ್ರನ್ನ ನೋಡೋದು ಕಲ್ತ್ಕೊಳ್ಳೋಣ. ಅದನ್ನು ಬಿಟ್ಟು ಆಡಂಬರಕ್ಕೋಸ್ಕರ ಯಾರೋ ಮುಂದೆ ಶೋಕಿ ತೋರಿಸ್ಕೊಳ್ಳೋದಕ್ಕೋಸ್ಕರ ನಾನು ಹೋಮ ಮಾಡಿದೆ, ಲಕ್ಷ ಖರ್ಚು ಮಾಡಿದೆ, ಗ್ರ್ಯಾಂಡ್ ಆಗಿ ದೇವಸ್ಥಾನ ಕಟ್ಟಿಸ್ದೆ ಅನ್ನೋದಕ್ಕಿಂತ ಫಸ್ಟ್ ಬೇಸಿಕ್ ಅನ್ನ ತಿಳ್ಕೊಳ್ಳೋ ಕೆಲಸ ಮಾಡೋಣ. ಬೇರೆ ಧರ್ಮದಲ್ಲಿ ಯಾವತ್ತೂ ಕೂಡ ದೇವತೆಗಳಿಗೆ ಅವಮಾನ ಮಾಡೋದಿಲ್ಲ, ದೇವರುಗಳಿಗೆ ಅವಮಾನ ಮಾಡೋದಿಲ್ಲ. ನಮ್ಮ ಧರ್ಮದಲ್ಲೇ ಇರೋದು ಎಲ್ಲಿ ನೋಡಿದ್ರು ಅವಮಾನನೇ ಮಾಡೋದು. ನಾನು ಹೇಳ್ದಲ್ಲ, ಹೋಗಿ ಈಗಲೂ ನೀವು ಯಾವ್ದಾದ್ರು ಹಳ್ಳಿ ಮರ ಕಾಣಿಸಿದ್ರೆ ನೋಡ್ಬಿಡಿ, ಹಳ್ಳಿ ಮರದ ಸುತ್ತ ಕಡಿಮೆ ಅಂದ್ರೆ ಒಂದು 50 ಫೋಟೋಗಳು ಗುಡ್ಡೆ ಹಾಕಿರ್ತವೆ. ಮನೆಯಲ್ಲಿ ಒಂದು ಗ್ಲಾಸ್ ಹೊಡೆದೋಯ್ತು ಅಂದ್ರೆ ತಾವು ಆ ಫೋಟೋ ಅಲ್ಲಿ ಬಿಸಾಕ್ ಹೋಗ್ತಾ ಇರ್ತಾರೆ. ಎಲ್ಲೆಲ್ಲಿ ನೋಡಿದ್ರು ಸಾಯಿಬಾಬಾ ವಿಗ್ರಹಗಳು ಅವು ಇವು ತಾವು ಬಂದು ದೇವಸ್ಥಾನದ ಮುಂದೆ ಬಿಸಾಕ್ ಹೋಗಿರ್ತಾರೆ. ಒಂದು ಪೂಜೆ ಮಾಡಾದ್ಮೇಲೆ ಅದನ್ನ ಯಾವ ರೀತಿ ನಾವು ಬಳಸ್ಬೇಕು ಅನ್ನೋದು ಗೊತ್ತಿಲ್ಲ. ಡ್ಯಾಮೇಜ್ ಆಯ್ತಾ, ಡ್ಯಾಮೇಜ್ ಆದ್ಮೇಲೆ ಅದನ್ನ ಯಾವ ರೀತಿ ಡಿಸ್ಪೋಸ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ತಗೊಬಂದ ಬಿಸಾಕ್ದ ಹೋದ, ರಸ್ತೆ ರಸ್ತೆನಲ್ಲಿ ದೇವರುಗಳು ಬಿದ್ದು ಒದ್ದಾಡ್ತಾ ಇದ್ದಾರೆ. ಇದು ನಮ್ಮ ಹಿಂದೂ ಧರ್ಮದ ವೀಕ್ನೆಸ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಯಾವತ್ತು ಹಿಂದೂ ಧರ್ಮ ಇದನ್ನೆಲ್ಲ ಸರಿ ಮಾಡ್ಕೊಳ್ಳುತ್ತೋ ಅವತ್ತು ಹಿಂದೂ ಧರ್ಮ ವಿಶ್ವಗುರು ಆಗುತ್ತೆ. ಫಸ್ಟ್ ವಿಶ್ವಗುರು ಆಗ್ಬೇಕು ಅಂದ್ರೆ ಬೇಸಿಕ್ ನ ಫಾಲೋ ಮಾಡೋದನ್ನ ಕಲಿಬೇಕು. ಸುಮ್ಮನೆ ನಾವು ಮಾತಾಡ್ತೀವಿ ನಮ್ಮ ಭಾರತ ವಿಶ್ವಗುರು ಆಗುತ್ತೆ, ಯಾವಾಗ ಆಗುತ್ತೆ ಹೇಳಿ? ಬೇಸಿಕ್ ನ ಫಾಲೋ ಮಾಡೋದು ಕಲ್ತಾಗ. ಬೇರೆ ಧರ್ಮದಲ್ಲಿ ಕ್ಲೀನಾಗಿ ಅದನ್ನೆಲ್ಲ ಫಾಲೋ ಮಾಡ್ತಾ ಇದ್ದಾರೆ. ನೀವು ಹೋಗಿ ಕ್ರಿಶ್ಚಿಯನ್ ಧರ್ಮದಲ್ಲಿ ನೋಡಿ, ಎಲ್ಲಾದ್ರೂ ರಸ್ತೆನಲ್ಲಿ ಯೇಸುದು ಶಿಲುಬೆ ಬಿಸಾಕಿರ್ತಾರ, ಇಲ್ಲ ಯೇಸುದು ವಿಗ್ರಹ ಬಿಸಾಕಿರ್ತಾರ? ಒಂದು ಕಡೆ ನೋಡ್ಬಿಡಿ. ಇಸ್ಲಾಮಿಕ್ ಧರ್ಮದಲ್ಲಿ ಈ ತರ ಮಾಡ್ತಾರ, ಬೇಡ. ಜೈನ ಧರ್ಮದಲ್ಲಿ ನೋಡಿದೀವ? ಇಲ್ಲ. ಹಿಂದೂ ಧರ್ಮದಲ್ಲಿ ನೋಡಿ ನೀವು, ಎಲ್ಲಂದ್ರಲ್ಲಿ ಫೋಟೋಗಳು ಬಿಸಾಕಿರ್ತಾರೆ. ಇವನ್ ಕೀ ಚೈನ್ಗಳಲ್ಲಿ ಫೋಟೋಗಳು, ಎಲ್ಲಿ ನೋಡಿದ್ರು ಕೃಷ್ಣನ ವಿಗ್ರಹ, ರಾಮನ ವಿಗ್ರಹ, ಗಣೇಶನ ವಿಗ್ರಹ, ಆಂಜನೇಯನ ವಿಗ್ರಹ. ದೇವಸ್ಥಾನಗಳು ಬಿಟ್ರೆ ಇನ್ನೆಲ್ಲೂ ಸಿಗ್ತಾ ಇರ್ಲಿಲ್ಲ ಮೊದಲು. ಇತ್ತೀಚಿನ ದಿನಗಳಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ಅಂತಾನೆ ತಗೊಬಂದಿರೋ ಬೇರೆಯವರು ಮಾಡ್ತಾ ಇದ್ದಾರೆ ಬಿಡಿ. ಎಷ್ಟೋ ಬೇರೆ ಬೇರೆ ಧರ್ಮದಲ್ಲಿರೋರು ಈ ತರ ಮಾಡಿನೇ ಬಿಡ್ತಾ ಇದ್ದಾರೆ, ಮಾರ್ಕೆಟಿಂಗ್ ಪರ್ಪಸ್ಗೋಸ್ಕರ ತಗೋತಾರೆ ಜನ ಅಂದ್ಬಿಟ್ಟು. ಬಿಂದಿಗೆ ಮೇಲೆ ಒಂದು ದೇವ್ರ ಬೊಂಬೆ ಇತ್ತು ಅಂದ್ರೆ ತಗೊಂಡ್ಬಂದ್ಬಿಡು, ಆ ಬಿಂದಿಗೆ ಎಂತೆಂತಕ್ ಬಳಸ್ತಿರೋ ಗೊತ್ತಿಲ್ಲ. ಒಂದ್ ಚೆಂಬು ಮೇಲೆ ದೇವ್ರದ್ದು ಫೋಟೋ ಇತ್ತ ತಗೊಬಂದ್ಬಿಡು, ಆ ಚೆಂಬನ್ ತಗೊಂಡೋಗಿ ಎಲ್ಲೆಲ್ಲ ಹಾಕ್ತೀವೋ ಗೊತ್ತಿಲ್ಲ. ದೇವ್ರಿಗೆ ಇದೇನಾ ನಾವು ಕೊಡೋ ಮರ್ಯಾದೆ, ವ್ಯಾಲ್ಯೂ? ಒಂದು ಸಲ ಯೋಚನೆ ಮಾಡಿ. ಅದಕ್ಕೆ ಅಂತಾನೆ ಒಂದು ಸ್ಟ್ಯಾಂಡರ್ಡ್ ಇದೆ ನಮ್ಮ ದೇಶಕ್ಕೆ. ಅದಕ್ಕೋಸ್ಕರನೇ ಫಾರಿನರ್ಸ್ ಎಲ್ಲ ಬಂದು ಕೆಲವೊಂದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಈ ತರ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ, ಇಷ್ಟು ಮರ್ಯಾದೆ ಕೊಡ್ತಾರೆ. ಅದನ್ನ ಮಾತ್ರ ನೋಡಿದರೆ ಯಾವತ್ತು ಇದನ್ನೆಲ್ಲಾ ನೋಡ್ತಾರೋ, ಯಾವ್ದು ಜಾಗದಿಂದ ಬಾತ್ರೂಮ್ ಇಂದ ಹಿಡಿದು ಚೆಂಬು ಮೇಲೆ ಕಿತ್ತೋಗಿರೋ ಪಾತ್ರೆಗಳ ಮೇಲೆಲ್ಲ ದೇವ್ರ ಫೋಟೋ ಅಂಟಿಸಿರೋದು ನೋಡ್ಬಿಟ್ರೆ ನಿಜವಾಗ್ಲೂ ಯಾರು ಕೂಡ ಇದನ್ನ ಫಾಲೋ ಮಾಡೋದಿಲ್ಲ. ಆದಷ್ಟು ಇದನ್ನ ಸ್ಟಾಪ್ ಮಾಡಿ, ಈ ತರ ರೀಲ್ಸ್ ಮಾಡೋದನ್ನ ಫಸ್ಟ್ ನಿಲ್ಸಿ. ದೇವ್ರಗಳ ಮುಂದೆ, ದೇವಸ್ಥಾನಗಳ ಮುಂದೆ ಫೋಟೋ ತಕ್ಕೊಳ್ಳೋದನ್ನ ನಿಲ್ಸಿ. ಅದನ್ನು ಬಿಟ್ಟು ಅಲ್ಲಿ ಹೋಗೋ ಕೆಲಸ ಏನಿದೆ, ಭಕ್ತಿ ಏನಿದೆ, ಅದನ್ನ ಫಾಲೋ ಮಾಡಿ. ದೇವ್ರು ಅಂದ್ರೆ ಒಂದು ಮರ್ಯಾದೆ ಇದೆ, ಒಂದು ವ್ಯಾಲ್ಯೂ ಇದೆ, ಅದನ್ನ ಫಸ್ಟ್ ಕೊಡಿ. ಹಿಂದೂ ಧರ್ಮ ಅವಾಗ ಉಳ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ನಾವಿರೋದೇ ಹೀಗೆ ಅಂದ್ರೆ ಹಿಂದೂ ಧರ್ಮ ಇನ್ನಷ್ಟು ವರ್ಷಗಳಲ್ಲಿ ಪೂರ್ತಿಯಾಗಿ ನಾಶ ಆಗೋದಂತ ಗ್ಯಾರಂಟಿ. ಮಕ್ಕಳು ಮರಿಯೆಲ್ಲ ಇದನ್ನೆಲ್ಲ ನೋಡಿ ಏನ್ ಫಾಲೋ ಮಾಡ್ತಾರೆ? ಹೌದು, ಅವ್ರದ್ರಲ್ಲಿ ಒಳ್ಳೇದನ್ನ ಫಾಲೋ ಮಾಡ್ತಾ ಇದಾರೆ, ನಾವು ಅದನ್ನೇ ಫಾಲೋ ಮಾಡೋಣ ಅಂತ ಅನ್ಸೋದಿಲ್ವಾ ಎಷ್ಟೋ ಜನಕ್ಕೆ? ಅದಕ್ಕೆ ಆಸ್ಪದ ಕೊಡ್ಬೇಡಿ. ಆದಷ್ಟು ದೇವತೆಗಳಿಗೆ, ದೇವರುಗಳಿಗೆ ಒಂದು ವ್ಯಾಲ್ಯೂ ಕೊಡಿ. ಎಲ್ಲಂದ್ರಲ್ಲಿ ಫೋಟೋ ಹಾಕೋದು, ಯಾವ ಗೋಡೆಗೆ ಸಿಕ್ಕಿದ್ರೆ ಗೋಡೆಗೆಲ್ಲ ಫೋಟೋ ಅಂಟ್ಸೋದು, ಗಾಡಿಗೆ ಸಿಕ್ಕಿದ್ರೆ ಗಾಡಿಗೂ ಫೋಟೋ ಅಂಟ್ಸೋದು, ಎಲ್ಲಿ ನೋಡಿದ್ರು ಫೋಟೋ ಅಂಟ್ಸೋದು ಆಗ್ತಾ ಇರೋದು ಅಂತ ಕೆಲಸ ಮಾಡಿ ಅದಕ್ಕಿರುವಂತ ವ್ಯಾಲ್ಯೂನ ಹಾಳು ಮಾಡಬೇಡಿ, ಮೂರ್ಖರಾಗಬೇಡಿ. ಯಾರೋ ಸ್ವಾಮೀಜಿ ಹೇಳೋದು ಇದು ಮಾಡಿದ್ವಿ ಅಂತ ಆ ರೀತಿ ಮೂರ್ಖರಾಗಿ ಬದುಕೋದಕ್ಕೆ ಹೋಗ್ಬೇಡಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಈ ಧರ್ಮ ಆ ಧರ್ಮ ಅನ್ನೋದಕ್ಕಿಂತ ನಾವು ಹಿಂದೂಗಳಾದವರು ಹಿಂದುತ್ವನ ಎತ್ತಿಡಿಯೋ ಕೆಲಸ ಮಾಡಬೇಕು. ಅದನ್ನ ಕೆಳಗಾಕೊಂಡು ತುಳಿಯೋ ಕೆಲಸ ಮಾಡಬೇಡಿ. ಯಾರೋ ಒಬ್ಬ ಜಸ್ಟ್ ಆಂಜನೇಯನ ಬಾವುಟಾನ ಕೆಳಗಡೆ ಹಾಕ್ದ ತುಳ್ದ ಅನ್ಬಿಟ್ಟು ಅವನ ಮೇಲೆ ಯುದ್ಧ ಮಾಡ್ತೀವಿ ಅನ್ನೋ ಲೆವೆಲ್ಗೆ ಫೈಟ್ ಮಾಡೋದಕ್ಕೆ ನಿಂತ್ಕೊಂಡ್ಬಿಡ್ತಾರೆ, ಕೇಸ್ಗಳು ಫೈಲ್ ಮಾಡ್ತಾರೆ. ಆದ್ರೆ ರಸ್ತೆ ರಸ್ತೆನಲ್ಲಿ ಫೋಟೋಗಳನ್ನ ಬಿಸಾಕ್ ಹೋಗ್ತಾ ಇರ್ತೀರಾ, ಅದಕ್ಕೆ ವ್ಯಾಲ್ಯೂ ಇಲ್ವಾ? ಸ್ವಲ್ಪ ಇದನ್ನೆಲ್ಲ ಯೋಚನೆ ಮಾಡಿ. ಹಿಂದೂ ಸಂಘಟನೆಗಳು, ಹಿಂದೂ ಧರ್ಮದ ಹೋರಾಟಗಾರರು 108 ಜನ ಇದ್ದೀರಾ, ಯಾವ್ದಕ್ಕೆ ವ್ಯಾಲ್ಯೂ ಕೊಡ್ಬೇಕು, ಏನ್ ಕೆಲಸ ಮಾಡ್ಬೇಕು, ಸ್ವಲ್ಪ ಯೋಚನೆ ಮಾಡಿ. ಆಗ ಹಿಂದೂ ಧರ್ಮ ಉಳಿಯುತ್ತೆ, ಬೆಳೆಯುತ್ತೆ. ಹಿಂದೂಗಳನ್ನ ಉಳಿಸೋ ಬೆಳೆಸೋ ಕೆಲಸ ನಾವೇ ಮಾಡ್ಬೇಕು. ಆದಷ್ಟು ಇದಕ್ಕೆ ಪ್ರಚೋದನೆ ಕೊಡಿ, ಇಂಥದ್ದಕ್ಕೆ ಸ್ವಲ್ಪ ಉಗಿದು ಬುದ್ಧಿ ಹೇಳೋ ಕೆಲಸ ಮಾಡಿ. ಇನ್ನು ಬೇರೆ ಬೇರೆ ವಿಷಯಗಳನ್ನ ತಿಳಿಸ್ತಾನೆ ಇರ್ತೀನಿ. ಹಿಂದೂಗಳ ಉಳಿವಿಗೋಸ್ಕರ ಹೋರಾಟ ಮಾಡೋಣ, ಬೆಳೆಸೋಣ, ಉಳಿಸೋಣ. ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.